ಬ್ರಹ್ಮಶ್ರೀ ನಾರಾಯಣ ಗುರು ಯುವ ಸಂಚಲನ ರಿಜಿಸ್ಟರ್ಡ್ ಬೆಳ್ರಿಂಗೆ ಕಿನ್ಯಾ ಇಲ್ಲಿ ಗುರುವರ್ಯರ 170ನೆಯ ಜನ್ಮದಿನಾಚರಣೆಯ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಭಜನೆ ನಡೆಯಿತು. ಗುರುಗಳಿಗೆ ಮಹಾಪೂಜೆ ನೆರವೇರಿಸಲಾಯಿತು. ನಂತರ ನಡೆದ ಸರಳ ಸಮಾರಂಭದಲ್ಲಿ ಧಾರ್ಮಿಕ ಉಪನ್ಯಾಸವಿತ್ತ ಶಿಕ್ಷಕಿ ಶ್ರೀಮತಿ ರೇಣುಕಾ ಕಣಿಯೂರು, ಅಂದು ಮೇಲ್ವರ್ಗದವರು ಕೆಳವರ್ಗದವರನ್ನು ಜೀತದಾಳುಗಳಂತೆ ಕಂಡರು. ಅಸ್ಪೃಶ್ಯರಾಗಿ ಆಗಿ ಬದುಕುವ ಸಂದರ್ಭದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುವರ್ಯರು ಶೂದ್ರಿಗಾಗಿ ಶಿವಲಿಂಗವನ್ನೇ ಸ್ಥಾಪಿಸಿದರು. ಅಸಮಾನತೆ ಹೋಗಲಾಡಿಸಲು ಬದುಕನ್ನೇ ಪಣವಾಗಿಸಿದರು. ಇಂದು ಅವರ ಬೋಧನೆಗಳನ್ನು ಪಾಲಿಸಬೇಕಾದ ನಾವು ನಮ್ಮಿಂದ ಕೆಳವರ್ಗದಲ್ಲಿರುವವರನ್ನು ಶೋಷಣೆಯಿಂದ ಮುಕ್ತರಾಗಿಸಲು ಪ್ರಯತ್ನ ಪಡುತ್ತಿದ್ದೇವೆಯೇ ಅಲ್ಲ, ನಮ್ಮಲ್ಲಿ ಇಂದಿಗೂ ಅಸಮಾನತೆಯ ಭಾವನೆಗಳು ಉಳಿದುಕೊಂಡಿದೆಯೇ ಎಂಬುದನ್ನು ಪರಾಮರ್ಶಿಸಬೇಕಾದ ಅಗತ್ಯ ಇದೆ ಎಂದರು.
ಹಿಂದುಳಿದ ವರ್ಗದ ಒಂದು ದೇವಸ್ಥಾನ ಮನ್ಪುನೆ ಪಂಡ ಏತು ಮಲ್ಲ ಕ್ರಾಂತಿ ತೊಲೆ ಓಲ್ಲ ಲಡೈಗೆ ಪೋದಿಜೇರು. ಇನ್ನು ನಮ್ಮ ಮಸ್ತ್ ಕಡೆ ತೂಪ ಓಲಾಂಡಲ ನಮಕ ದಾದಾಂಡಲ ಕಿನ್ಯ ದೇವಸ್ಥಾನದ ಅಸಮಾಧಾನ ಅಂಡ ಲಡೈಗೆ ಪೋಪುನಿ ಲಕ್ಕೊಂಡು ನಾರಾಯಣ ಗುರುಕುಲ ಅಂಚ ಮಂತಿಜೇರು. ಮೌನ ಕ್ರಾಂತಿ ನಿಕ್ಲ ಅಂಚ ಮಂತರ ಎಂಕ್ಲ ಇಂಚ ಮಂತ ಅನ್ಪಂಡದು ಅಲ್ಪ ಪ್ರತಿಷ್ಠಾಪನೆ ಮಂತಿರು. ಮಾತಾ ವರ್ಗದಕ್ಕೆಲ್ಲ ಬತ್ತಿರಿಗೆ ಹಿಂದುಳಿದ ವರ್ಗದಕ್ಕೆಲ್ಲ ಬತ್ತದು ದೇವರನ್ನು ತೂಯರು, ಪೂಜೆ ಮಂತಿರು, ಒತ್ತಟ್ಟಾಯರು. ಈ ವಿಚಾರ ಮಾತ ಕಡೆಕ್ಲ ಪೋಂಡು ಗುರುಕುಲ ಲೆಪ್ಪೇರು, ಬಲೆ ಗುರುಕುಲ ಎಂಕ್ಲಲ್ಪಲ ಒಂದು ದೇವಸ್ಥಾನ ಅವಡು ಎಂಕ್ಲೆಗ್ಲ ದೇವರನ್ನು ತೂವೋಡು ಒಂದು ಪನ್ಪನ ವಿಚಾರ. ಈ ಪೊರ್ತುಡು ಕುಡೊಂಜಿ ಕಡೆಕ್ ಪೋಯಿರು, ಅಲ್ಪಲಿಂಗ ಪ್ರತಿಷ್ಠಾಪನೆ ಮಂತಿರು, ಜನಕ್ಲೆನ್ ಒತ್ತಟ್ಟು ಮಂತಿರು. ದಾಯೆ ಒತ್ತಟ್ಟು ಮಂತಿರು ಪಂಡಂಡ ಜನಕ್ಲೆಗ್ ವಿದ್ಯೆ ಕೊರಿಯರೆ ಅಲ್ಪ ಒಂಜಾತ್ ಜನಕ್ಲೆ ಒತ್ತಟ್ಟ ನನಗ ಗುರುಕುಲ ದಾದ ಮಂತಿನಿ ಪಂಡ ಇಂದೇ ನಮ್ಮ ವೇದಡ್ ಇಂಚ ಉಂಡು, ನಮ್ಮ ಪುರಾಣ ಇಂಚ, ನಮ್ಮ ಮಹಾಭಾರತ ಇಂಚ, ನಮ್ಮ ಭಗವದ್ಗೀತೆ ಇಂಚ ಅಂತ ಪಂಡದು ಕುಲ್ಲು ನಲ್ಪ ಮಾತೆರೆಗ್ಲ ಬೋಧನೆ ಕೊರಿಯರು. ಇಂಚ ಅನಗ ದೇವಸ್ಥಾನ ನಿರ್ಮಾಣ ಮಂತೊಂದು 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 ಪೋಯರು. ಜನಕಲು ಒಟ್ಟಾದನಗ ಒಂಜಿ ವರ್ಗ ಇನಿ ನಮ್ಮ ಆ ವರ್ಗ ಈ ವರ್ಗ ಅಂದ್ ಪನ್ಪನ ಬೋಚದಾಯ ಪಂಡ ಅಪಗಾಕಲು ಮಂತಿನಕಲು ಇತ್ತೆ ನಮಕ ದಾದಲ ಒಂದು ಮಂತಿಜೆರೆ ಪನ್ಪನ ಒಂಜಿ ವರ್ಗದಕ್ಲೆ ಗೊತ್ತಾಂಡು ಮಾತೆಲ್ಲ ದೇವಸ್ಥಾನಗ ಪೋಪೇರು ಅಕ್ಲಕ್ಲ ದೇವಸ್ಥಾನ ಮಂತೊಂದು ರಂಚಂಡ ಎಂಕ್ಲೆಗ್ ಅಲ್ಲ ಆದಾಯ ಇಜ್ಜಿಂದು. ಆ ಕಾಲಡ್ ಎಂಚೆತ್ತಿನ ಆದಾಯ ಒಂದು ಪಂಡ ಐತೆ ನಮ್ಮ ಟ್ಯಾಕ್ಸ್ ಕಟ್ಟುವ ಸರಕಾರಗ ಆ ಕಾಲಡ್ಲ ಆದಾಯ ಕಟ್ಟರೆಗಿತ್ತು. ಎಂಚೆತ್ತಂದು ಪಂಡ ಬಡವೆರಾದ ಒರಿಪು ಲೆಕ್ಕ ಪಂಡ ಐಕ್ ಸರಿಯಾದ ನಿಯಮ ಇಜ್ಜಿ. ಮಕ್ಕಳಿಗೆ ಈತ ಆದ ಟ್ಯಾಕ್ಸ್ ಕಟ್ಟೋಡು, ಮಕ್ಕಳಿಗೆ ಈತ ಟ್ಯಾಕ್ಸ್ ಕಟ್ಟೋಡು ಅಂಚ ಮಾತ ಪೊಂಜನಕ್ಲೆಗ್ ಎಂಚ ಹೀನಾಯ ಪದ್ಧತಿ ಇತ್ತು ಪಂಡ ಒಂದು ಓಲ ನಮ್ಮ ಧರ್ಮಡು ಆತಿನತ್ ನರಮನೆನ ಅಹಂಕಾರ ಆತಿನಿ. ಎಂಚ ಅಂದ್ ಪಂಡ ಒಂಜಿ ಅಪ್ಪೆ ಒಂಜಿ ಚೂರು ಆ ಕಾಲಡ್ ಎಂಚಿತ್ತು ನಾರಾಯಣ ಗುರುಕು ದಾದ ಮಂತಿರು ಪನ್ಪಿನೆಗ್ ಒಂಜಿ ಅಪ್ಪೆ ತನ್ನ ಬಾಲ್ಯಗ್ ಮಿರೆಪೇರು ಕೊರಡಂಡ ಎಂಚೆತ್ತನು ಪಂಡ ಅಲ್ಲ ಎಂಚ ಎದೆತ ಗಾತ್ರ ಉಂಡು ಆ ಕಾಲ ಆದಾಯ ಕಟ್ಟೋಡಿಗೆ. ಇನಿಕಲ ಕೇರಳ ನಂಗೇಲಿಂದು ಪನ್ಪುನಂಚಿನ ಒಂಜಿ ಪೊಣ್ಣು ಮಗಲೇನು ದೇವರಂದು ಒಂಜಿ ಆರಾಧನೆ ಮನ್ಪುನ ಶಕ್ತಿಯ ಆರಾಧನೆ ಮನ್ಪುನಂಚಿನ ಜಾಗ ಉಂಡು. ಆ ನಂಗೇಲಿ ಮನ್ಪುನಂಚಿನ ಪೊಣ್ಣು ಬಾಲೆಗ್ ಮಿರೆಪೇರು ಕೊರ್ನಗ ಅಲ್ಪ ಬತ್ತೇರಿಗೆ ಬತ್ತ ಪಂಡರಿಗೆ ಆದಾಯ ಕಟ್ಟಂದೆ ಮಿರೆಪೇರು ಕೊರ್ರ ಬಲ್ಲಿ ತೂಲೆ ನಮ್ಮ ಇನ್ಯಾಂಡ ಎಂಚ ಲಕ್ಕದು ಅಂತ ಇಂಚಿನ ಮಾತ ಪರಿಸ್ಥಿತಿ ಬಂದಾಗ ಐಕಾಲ್ಡ ಕಟ್ಟೆರೆ ಕಾಸಿಜ್ಜಿ ಬಡತನ ಡಿಪ್ಪುನಿ ಗೇಣಿ ಪದ್ಧತಿ ನಮಗ್ ಮಾತೆರೆಗ್ಲ ಗೊತ್ತುಂಡು ಬಡತನ ಡಿಪ್ಪುನಿ ಐಕ್ ಪಂಡರಿಗೆ ಇಜ್ಜಿ ಮಿರೆಪೇರು ಬಾಲೆ ತುಡ್ತು ತುಡ್ತು ಬೊಲ್ತೊಂದುಂಡಿಗೆ ಕೊರ್ರೆ ಬುಡ್ಜೇರಿಗೆ ದಾದ ಮಂತಿನಿ ಪಂಡ ಸೀದಾ ಪೋಯರಿಗೆ ಒಂಜಿ ಬಾರೆದೇರೆಯನ್ನು ಕಡ್ತದ ಕನಕಲಿಗೆ ಏರು ಮೇಲ್ವರ್ಗ ಅಂದೊಲ್ಲೇರು ಅದಕ್ಕೆ ಒಂದು ಒಲ್ಲೇರು ಅಕ್ಲೆ ಎದುರು ಪೋದು ಈರೆನ್ನು ದೀದು ತನ್ನ ರಡ್ಡಿ ಎದೆತ ಭಾಗಲ್ನ ತುಂಡು ಮಂತದ ದೀಯರಿಗೆ ತೋಲೆ ನಿಕಲ್ನ ದಾದ ಟ್ಯಾಕ್ಸ್ ಅಂದ್ ಪಂಡದು. ಇನಿಕಲ ನಂಗೇಲಿಂದ ಪಂಪ ನಿಕಲ್ ಮಾತ ಒಂದು ಚರಿತ್ರೆ ಐಕ್ ಪನ್ಪಿನ ಪುಸ್ತಕ ಓದುಡು, ಜೋಕ್ಲಿಗೆ ಪುಸ್ತಕ ಕೊರುಡು, ಇಂಚಿತ್ತಿ ಕತೆಕುಲು ಮಾತ ತಿಕ್ಕೊಂಡು ಇನಿ ಅಲ್ಪ ನಾರಾಯಣ ಗುರುಕುಲು ಇಂಚಿತ್ತಿ ವಿಚಾರ ಐನು ಪನರೆ ಕೊಂಡ ಒಂಜಿ ದಿನ ಯಾವಂದು ಆನಿದ ಕಾಲಡಿ ಎಂಚೆತ್ತು ನಾವು ಬುಡ್ಕ ನಮ ನಮ ಇತ್ತು ನನ ಎಂಚಾವುಡುದು ಪನ್ಪಿನ ವಿಚಾರನು ಪತ್ತನುಡು. ಇಂಚ ದೇವಾಲಯ ಮಂತೊಂದು ಪೋಯಿರು ಆ ವರ್ಗದಕಲು ಮೇಲ್ವರ್ಗದಕಲು ದಾದ ಮಂತೇರು ಪನ್ನಡ ನನ ಒಂದು ಸಾಧ್ಯ ಇಜ್ಜಿ ನಮಕ್ ಆದಾಯ ಬರ್ಪುಜಿ ದೇವರಿನಲ್ಪ ಕಾಣಿಕೆ ಪಾಡುವೇರತೆ ಆದಾಯ ಬರ್ಪುಜಿ ಪಂಡದು ಮಾತಿರನ್ನ ಅವಕಾಶ ಕೊರ್ಕ ಅಂತ ಪಂಡಿರು. ನೆಕ್ಸ್ಟ್ ದಾದ ಮಂತೇರು ನಾರಾಯಣ ಗುರುಕುಲ್ ಪಂಡಡ ಈ ದೇವಾಲಯಡೆ ಜ್ಞಾನಾಲಯ ಉಂಡು ಪಂಡದು ಗ್ರಂಥಾಲಯನ ಮಂತೇರಿಗೆ.
ಈ ಸಂದರ್ಭದಲ್ಲಿ ಯಕ್ಷಗಾನ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರಾದ ಕೃಷ್ಣಪ್ಪ ಕಿನ್ಯ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು.
ಸಂಘದ ಸ್ಥಾಪಕಾಧ್ಯಕ್ಷರಾದ ಜಯಂತಿ ಎಂ ಪೂಜಾರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಬಾರಿ ತೀರ್ಥ ಮಟ್ಟಗುಂಡ ಮುಲ್ಪದ ಜನಕುಲ್ನ ಪ್ರೋತ್ಸಾಹ ನನಾತ ತಿಕ್ಕೋಡು ತಿಕ್ಕನಾಂಡ ಗುರು ಜಯಂತಿ ಈ ಗ್ರಾಮಡು ಅತ್ತಾಪುನಿ ಆಯ್ತಾ ಪೊರ್ಲು ನನಲ ಬೇತೆ ಉಂಡು. ಆಂಡಲ ಈ ಸತ್ತಿಗೆ ಮಟ್ಟಿಗೆ ಒಂಚೂರು ಕರ್ಣ ಸತ್ತಿದ್ದು ಪಣಿತ್ ಗೆಲ್ಮನ ತೋಜೊಂದುಂಡು. ಅಂಚಾದ ನಮ್ಮ ಈ ಊರ್ದ ಮಾತ ಒವ್ವೇ ಒಂಜಿ ಮನಸ್ಸುದ ಎಂಚಿನಾಲ ಇತ್ತನ್ನಾಂಡ ಆ ಗುರುಕುಲ್ನ ಪಾದಗು ದೀದು ನಮ್ಮ ಮಾತ ಒಟ್ಟಿಗೆ ಇತ್ತದು. ಈ ಸಂಗಲ ನಮ್ಮ ಮಾಮಾಯಿ ಸಂಗಲ ಅವಳ ಬೆಲೆಗೊಡು ಐಕ್ಲ ಒಂಜಿ ಜಾಗದ ವಿಷಯ ಮುರಣಿ ಪಾತೆರೆ ಎಂಕುಲು ಐತಾ ದಾಲ ರಿಪ್ಲೈ ಸರಿ ಬೈಜಿ ತೋಜೋಡು ಅಂಚ ಅವಳ ಆವಡು.
ದೈವಪಾತ್ರಿಗಳಾದ ಮೈಂದಪ್ಪ ಪೂಜಾರಿ ಕಿನ್ಯಾ, ಬಾಬು ಶಿಶಾಸ್ತ ಕಿನ್ಯಾ, ರವಿ ಪೂಜಾರಿ ಕಿನ್ಯಾ, ಕಿಶೋರ್ ಪೂಜಾರಿ, ಅಧ್ಯಕ್ಷರಾದ ಶಿವಪ್ಪ ಪೂಜಾರಿ, ಪುರುಷೋತ್ತಮ ಅಡ್ಕ, ಮಹಿಳಾ ಮಂಡಳಿ ಅಧ್ಯಕ್ಷೆ ಸ್ವರ್ಣಲತಾ ಪತ್ತಿಹಿತ್ತಿಲು, ಯಶವಂತ್, ಕಿಶನ್ ಕುಮಾರ್ ಭಟ್ಟೆಡ್ಕ, ರಾಘವ, ಶೇಖರ್ ಕಲ್ಕಟ್ಟ, ಗೋಪಾಲ್ ಎಸ್ ಕೊಂಡಣ್, ಸುರೇಶ್ ಭಂಡಾರಮನೆ, ಸತೀಶ್, ಗಣೇಶ್ ಪೂಜಾರಿ ಉಪಸ್ಥಿತರಿದ್ದರು. ವಿಶ್ವನಾಥ್ ಪಾಲದಡಿ ಸ್ವಾಗತಿಸಿದರು. ಸತೀಶ್ ಭಂಡಾರಮನೆ ನಿರೂಪಿಸಿ ಧನ್ಯವಾದವಿತ್ತರು.